Hello friends, welcome back to my channel. ನಿಮ್ಮ ಸ್ಕಿನ್ ಕೂಡ ತುಂಬಾ ಬ್ಲ್ಯಾಕ್ ಆಗ್ತಿದೆಯಾ? ಎಷ್ಟಂದರೆ ಬಿಸಿಲಿಗಂತೂ ಇವಾಗಲಂತೂ ತುಂಬಾ ಜಾಸ್ತಿ ಬ್ಲ್ಯಾಕ್ ಆಗೋದು. ಹಾಗೂ ನಾವೆಷ್ಟೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಿ ದುಡ್ಡು ಖರ್ಚು ಮಾಡಿ ಮಾಡಾದ್ಮೇಲೂ ಹಾಗೂ ನಾವು ಎಷ್ಟೇ ಒಂದು ಬ್ಯೂಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇರ್ತೇವೆ ಫ್ರೆಂಡ್ಸ್, ಅದು ಕೂಡ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಕೊಂಡು ಹಾಗೂ ನಾವು ಯಾರ್ಯಾರ್ದು ಸಜೆಷನ್ನ ತೊಗೊಂಡು ಬ್ಯೂಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೋತಾ ಇರ್ತೇವೆ. ಹಾಗೂ ಮತ್ತೆ ನಮ್ಮ ಸ್ಕಿನ್ ಅದೇ ಥರ ಡ್ರೈ ಆಗಿ ಹಾಗೂ ಎಷ್ಟೇ ಪಿಂಪಲ್ಸ್ ಇದ್ದರೂ ಕೂಡ ಕಡಿಮೆನೇ ಆಗ್ತಿಲ್ಲ. ಹಾಗೂ ಎಷ್ಟೋ ದಿನದ ಬಂಗು ಕೂಡ ಹಾಗೂ ನಮ್ಮ ಹಣೆ ಮೇಲಿರುವ ಕಪ್ಪು ಕಲೆಗಳು ನೋಡ್ಬೋದು, ತುಟಿ ಮೇಲೆಲ್ಲ ಎಷ್ಟೆಲ್ಲ blackheads ಇರೋದು ಹಾಗೂ ಇದು ಸ್ವಲ್ಪ ಜನರದು oilyskine ಆಗಿರುತ್ತೆ, ಅದು ಕೂಡ ಈ ಒಂದು ಹೋಮ್ ರೆಮಿಡಿಯಿಂದ ನಾವು ಶಾಶ್ವತವಾಗಿ ಪರಿಹಾರ ಮಾಡ್ಕೊಳ್ಬಹುದು. ಯಾವುದೇ ಒಂದು ಖರ್ಚಿಲ್ಲದೆ ನಾವು ಮನೆಯಲ್ಲೇ ನಮ್ಮ ಎಷ್ಟೇ ಭಂಗಿದ್ರೂ ಕೂಡ ಕಡಿಮೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ನೋಡ್ಬೋದು, ಈಗಂತೂ ಬಿಸಿಲಿಗೆ ಹೋದ ತಕ್ಷಣ ನಮ್ಮ ಮುಖ ಎಷ್ಟು ರೆಡ್ ಆಗುತ್ತೆ. ಸ್ವಲ್ಪ ಜನರಿಗೆ ಅಂತೂ ಬಿಸಿಲು ಆಗಿ ಬರೋದೇ ಇಲ್ಲ, ಅದು ಕೂಡ ಸೈಡ್ ಎಫೆಕ್ಟ್ ಬೀಳುತ್ತೆ. ಹಾಗೂ ಎಷ್ಟೇ ಪಿಂಪಲ್ಸ್ಗಳು ಇದ್ದರೂ ಕೂಡ ಈ ಒಂದು ಹೋಮ್ ರೆಮಿಡಿಯಿಂದ ನಾವು ಕಡಿಮೆ ಮಾಡ್ಕೊಳ್ಬಹುದು. ಹಾಗೂ ಡ್ರೈ ಸ್ಕಿನ್ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಜಾಸ್ತಿ ನಮ್ಮ ಸ್ಕಿನ್ ಕೂಡ ವೈಟ್ ಆಗುತ್ತೆ ಹಾಗೂ ಹಾಗೂ ನಮ್ಮ ಮುಖದ ಮೇಲೂ ಎಲ್ಲೂ ಕೂಡ ಸೈಡ್ ಎಫೆಕ್ಟ್ ಬೀಳೋದಿಲ್ಲ ಸ್ನೇಹಿತರೆ. ಈ ರೀತಿ ನಾವು ಮನೆಯಲ್ಲೇ ಮಾಡಿರುವಂಥ ಒಂದು ಯೂಸ್ಫುಲ್ ಆಗಿರುವ ಟಿಪ್ಸ್ನ ಬಳಸ್ತಾ ಬಂದರೆ ನಿಮ್ಮ ಸ್ಕಿನ್ ಕೂಡ ತುಂಬಾ ವೇಗವಾಗಿ ವೈಟ್ ಆಗುತ್ತೆ. ಎಲ್ಲರ ಮನೆಯಲ್ಲೂ FairLovely ಅಂತೂ ನಾವು ಯೂಸ್ ಮಾಡ್ತಾನೆ ಇರ್ತೇವೆ ಫ್ರೆಂಡ್ಸ್. ಸ್ನೇಹಿತರೆ, ಹಾಗಾದರೆ ಈ ರೀತಿ ನಾವು ಯಾವ ರೀತಿ ಇವತ್ತು ಫೇರ್ ಆ್ಯಂಡ್ ಲವ್ಲಿನ ಡಿಫ್ರೆಂಟಾಗಿ ಯೂಸ್ ಮಾಡೋದು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಅದರಿಂದ ನಮ್ಮದು ಸ್ಕಿನ್ ಮೇಲಿರುವ ಪಿಂಪಲ್ಸ್ ಕೂಡ ರಿಮೂವ್ ಆಗುತ್ತೆ. ಹಾಗೂ ನಾನಿಲ್ಲಿ ಪ್ಯಾರಾಶೂಟ್ coconut oil ನ ಯೂಸ್ ಮಾಡ್ಕೋತಿರೋದು, ಯಾಕಂದರೆ ಡ್ರೈ ಸ್ಕಿನ್ ಇರೋರು ಕೂಡ ಈ ಒಂದು ಪ್ಯಾರಾಶೂಟ್ coconut oil ಕೂಡ ಯೂಸ್ ಆಗುತ್ತೆ. ಇವೆರಡು ವಸ್ತು ಅಂತೂ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುತ್ತೆ. ಇಲ್ಲಿ ನೋಡ್ಬೋದು, ನಾನೊಂದು ಬೌಲ್ನ ಯೂಸ್ ಮಾಡ್ಕೋತಿರೋದು ಸ್ನೇಹಿತರೆ. ಈ ರೀತಿ ಒಂದು ಬೌಲ್ನ ತಗೊಂಡು ನಾನು ಮೊದಲನೇ ತೋರಿಸಿದ್ನಲ್ವ ಫೇರ್ ಆ್ಯಂಡ್ ಲವ್ಲಿನ, ಅದನ್ನ ಸ್ವಲ್ಪನ ಇದ್ರ ಒಳಗಡೆ ನಾನು ಹಾಕ್ಕೊಳ್ತಾ ಇರೋದು ನೋಡ್ಬೋದು ನೀವು ಕೂಡ. ನೀವು ಜಾಸ್ತಿ ಬೇಕಾದರೆ ನಿಮ್ಮ ಮುಖದಲ್ಲಿ ಜಾಸ್ತಿ ಕಪ್ಪು ಕಲೆ ಇದ್ದರೂ ಕೂಡ ನೀವು ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನೀವು ಜಾಸ್ತಿ ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಬೋದು. ಜಾಸ್ತಿ ಮುಖದಲ್ಲಿ ಕಪ್ಪು ಕಲೆ ಹಾಗೂ ಟ್ಯಾನಿಂಗ್ ಇದ್ದರೂ ಕೂಡ ಬಿಸಿಲಿಂದ ಜಾಸ್ತಿ ನಮ್ಮ ಸ್ಕಿನ್ ಡ್ರೈ ಆಗ್ತಿದ್ರು ಕೂಡ ಸ್ನೇಹಿತರೆ ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ನೋಡ್ಬೋದು, ನಾನು ಸ್ವಲ್ಪನೇ ಹಾಕ್ಕೊಂಡಿರೋದು. ಹಾಗೆ ನಾನು ಮೊದಲೇ ಇಲ್ಲಿ ಫ್ರಿಜ್ನಲ್ಲಿ ಸ್ವಲ್ಪ ಹಸಿ ಹಾಲನ್ನ ತೆಕ್ಕೊಂಡು ಇಟ್ಕೊಂಡಿದ್ದೆ, ತಣ್ಣಗಿರೋದು ನೋಡ್ಬೋದು. ಹಸಿ ಹಾಲು ಕೂಡ ಸ್ನೇಹಿತರೆ ನಮ್ಮ ಸ್ಕಿನ್ ವೈಟ್ ಆಗುತ್ತೆ ಹಾಗೂ ಸಾಫ್ಟ್ ಕೂಡ ಆಗೋದಕ್ಕೆ ಈ ಒಂದು ಹಸಿ ಹಾಲು ತುಂಬಾ ಮುಖ್ಯ ಸ್ನೇಹಿತರೆ. ಹಸಿ ಹಾಲಿನಿಂದ ನಮ್ಮ ಮುಖ ತುಂಬಾ ಫಳಫಳ ಅಂತ ಹೊಳಿತಾ ಇರುತ್ತೆ, ಅದು ಕೂಡ ಯೂಸ್ ಮಾಡ್ತಾ ಇರಿ ನೀವು ಕೂಡ ಯಾವಾಗಲೂ. ನೋಡ್ಬೋದು, ನಾನು ಹೀಗೆ ಹಸಿ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಹೀಗೆ ಒಂದು ಕ್ರೀಮ್ ಥರ ಮಿಕ್ಸ್ ಮಾಡ್ಕೋತಿರೋದು ನೋಡ್ಬೋದು. ಮಿಕ್ಸ್ ಮಾಡ್ಕೊಂಡ ನಂತರ ಎಷ್ಟು ಚೆನ್ನಾಗಿ ಕ್ರೀಮಿಯಾಗಿ ಕಾಣಿಸುತ್ತೆ ಅಂತ ಈ ಈ ಒಂದು ಫೇಸ್ ಪ್ಯಾಕ್ ನೋಡ್ಬೋದು. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿರೋದು ಒಂದು ಸ್ಪೂನ್ನ ಸಹಾಯದಿಂದ ಸ್ನೇಹಿತರೆ. ವಾರದಲ್ಲಿ ಒಂದೆರಡು ಸಾಲಿ ಆದರೂ ಈ ರೀತಿ ನೀವು ಮಾಡ್ಕೊಂಡು ನಿಮ್ಮ ಫೇಸ್ಗೆ ಅಥವಾ ನಿಮ್ಮ ಕೈಯಲ್ಲಿ ಎಲ್ಲೆಲ್ಲಿ ಬ್ಲ್ಯಾಕ್ ಇದೆ ಅಲ್ಲಲ್ಲಿ ನೀವು ಹಚ್ತಾ ಬಂದರೆ ನಿಮ್ಮ ಸ್ಕಿನ್ ತುಂಬಾ ವೈಟ್ ಆಗುತ್ತೆ ಸ್ನೇಹಿತರೆ. ನೀವು ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೂ ಹೋಗೋ ಅವಶ್ಯಕತೆ ಇರೋದಿಲ್ಲ. ನೋಡ್ಬೋದು ಈ ಒಂದು ಕ್ರೀಮ್ ಇವಾಗ ರೆಡಿಯಾಗಿ ಹೋಗ್ಬಿಟ್ಟಿದೆ ಅಂತ. ಹಾಗೂ ನಾನು ಇದರೊಳಗಡೆ ಒಂದು ಸ್ವಲ್ಪನೇ ಒಂದು ಚಿಟಿಕೆಯಷ್ಟು ಅರಿಶಿಣ ಹಾಕ್ಕೊಳ್ತಾ ಇರೋದು. ಅರಿಶಿಣದಿಂದ ಕೂಡ ನಮ್ಮ ಡಾರ್ಕ್ ಸರ್ಕಲ್ಸು ಹಾಗೆ ನಮ್ಮ ಪಿಂಪಲ್ಸ್ಗಳು ಹಾಗೂ ನಮ್ಮ ಬ್ಲ್ಯಾಕ್ ಹೆಡ್ಸ್ಗಳು ಎಲ್ಲೆಲ್ಲಿ ನಮ್ಮ ಮೂಗಿನ ಮೇಲೆ ಕೂಡ ವೈಟ್ ಹೆಡ್ಸ್ಗಳು ಕೂಡ ಇರುತ್ತೆ ಸ್ನೇಹಿತರೆ, ಅದು ಕೂಡ ಈ ಒಂದು ಅರಿಶಿಣದಿಂದ ನಾವು ರಿಮೂವ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಅರಿಶಿಣ ಹಾಕ್ಕೊಂಡಿರೋದು. ನೋಡ್ಬೋದು, ಅರಿಶಿಣ ಹಾಕೊಂಡ ನಂತರ ಕೂಡ ನಾನು ಸ್ವಲ್ಪ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿರೋದು. ಸ್ನೇಹಿತರೆ, ನಾವು ಬ್ಯೂಟಿ ಪಾರ್ಲರ್ಗೆ ಹೋಗೋ ಬದಲು ಈ ರೀತಿ ಮಾಡ್ಕೊಂಡು ಮನೆಯಲ್ಲೇ ಹಚ್ಕೊಳ್ಬಹುದಲ್ವ, ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾ ಆಗುತ್ತೆ. ಹಾಗೂ ನಮ್ಮ ಸ್ಕಿನ್ ಕೂಡ ತುಂಬಾ ಡ್ಯಾಮೇಜ್ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ದಿನ ನಾವು ಯಾವುದೋ ಒಂದು ಬ್ಯೂಟಿ ಪ್ರಾಡಕ್ಟ್ಸ್ನ ನಾವು ಯೂಸ್ ಮಾಡ್ತಾ ಇರ್ತೇವೆ, ಅದರಲ್ಲಿರುವ ಕೆಮಿಕಲ್ ಕೂಡ ನಮ್ಮ ಸ್ಕಿನ್ಗೆ ಎಫೆಕ್ಟ್ ಬೀಳುತ್ತೆ, ನಮ್ಮ ಸೈಡ್ ಎಫೆಕ್ಟ್ ಕೂಡ ಬಿದ್ದು ನಮ್ಮ ಸ್ಕಿನ್ ತುಂಬಾ ಕೆಟ್ಟದಾಗೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಯೂಸ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡ್ಬೋದು ನಾನು ಪ್ಯಾರಾಶೂಟ್ ಆಯಿಲ್ನ ಯೂಸ್ ಮಾಡ್ಕೋತಿರೋದು, ಯಾಕಂದರೆ ಸ್ನೇಹಿತರೆ ನಮ್ಮ ಸ್ಕಿನ್ ಡ್ರೈ ಆದರೂ ಕೂಡ ಅದಕ್ಕೂ ಸಹಾಯ ಮಾಡುತ್ತೆ. ಸೊ ಬಿಸಿಲಿಗೆ ಹೋದರೆ ತುಂಬಾ ಟ್ಯಾನಿಂಗ್ ಆಗುತ್ತೆ ಹಾಗೂ ಸ್ಕಿನ್ ಕೂಡ ಡ್ರೈ ಆಗುತ್ತೆ ಒಬ್ರೊಬ್ಬರದು. ಅದಕ್ಕೋಸ್ಕರ ನಾನು ಒಂದು ನಾಲ್ಕೈದು ಹನಿ ಸಾಕು, ಜಾಸ್ತಿ ಏನು ಹಾಕೊಳ್ಳೋದು ಬೇಕಾಗಿಲ್ಲ. ನಾಲ್ಕೈದು ಹನಿ ಸಹ ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡಿದ ತಕ್ಷಣ ಹೀಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನು ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಇದನ್ನು ಒಂದು ಫಿಫ್ಟಿ ಮಿನಿಟ್ಸ್ವರೆಗೂ ಇಟ್ಕೊಳ್ಬೇಕು ನಾವು ಅಪ್ಲೈ ಮಾಡಿಕೊಂಡು. ನೋಡ್ಬೋದು ನಾನು ನನ್ನ ಕೈ ಮೇಲೆ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇರೋದು. ನನ್ನ ಮುಖದಲ್ಲಿ ಜಾಸ್ತಿ ಏನು ಕಪ್ಪು ಕಲೆಗಳಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಕೈ ಮೇಲೆ ನಿಮಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇರೋದು. ನೋಡ್ಬೋದು ನನ್ನ ಕೈಯಲ್ಲಿ ಮೊದಲು ಎಷ್ಟು ಬ್ಲ್ಯಾಕ್ ಆಗಿದೆ, ಸ್ವಲ್ಪ ಬ್ಲ್ಯಾಕ್ ಇದೆ ಅಂತ. ಹೀಗೆ ನಾನು ಚೆನ್ನಾಗಿ ಇದನ್ನು ಮಸಾಜ್ ಕೊಡಬೇಕು. ಒಂದು ಟೆನ್ ಮಿನಿಟ್ಸ್ವರೆಗೂ ಚೆನ್ನಾಗಿ ಉಜ್ಜಬೇಕು. ಎಲ್ಲೆಲ್ಲಿ ನಮ್ಮ ಪಿಂಪಲ್ಸ್ಗಳಿರುತ್ತೋ ಅಲ್ಲಲ್ಲಿ ಚೆನ್ನಾಗಿ ಹೀಗೆ ಈ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಕೊಟ್ಟರೆ ನಮ್ಮ ಒಂದು ಪಿಂಪಲ್ಸ್ ಕೂಡ ಚೆನ್ನಾಗಿ ಹೋಗೋದಕ್ಕೂ ಸಹಾಯ ಆಗುತ್ತೆ ಹಾಗೂ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ಹೀಗೆ ಚೆನ್ನಾಗಿ ಸ್ವಲ್ಪ ಮಸಾಜ್ ಕೊಡ್ತಾ ಹೋಗಿ ಸ್ನೇಹಿತರೆ. ಈ ರೀತಿ ನೋಡ್ಬೋದು ನಾನು ಯಾವ ರೀತಿ ಒಂದು ಮಸಾಜ್ ಕೊಡ್ತಾ ಇರೋದು ಅಂತ. ನೋಡ್ತಿದ್ರಲ್ವಾ ಸ್ನೇಹಿತರೆ, ನಾನು ಮಸಾಜ್ ಯಾವ ರೀತಿ ಕೊಡ್ತಾ ಇದ್ದೇನೆ ಅಂತ. ಈ ರೀತಿ ನೀವು ಕೂಡ ಮಸಾಜ್ ಕೊಡ್ತಾ ಹೋಗಿ. ನಿಮ್ಮ ಮನೇಲಿ ಯಾರಿಗೆ ಈ ರೀತಿ ಪ್ರಾಬ್ಲಮ್ಸ್ ಇದ್ದರೂ ಕೂಡ ತುಂಬಾ ಚೆನ್ನಾಗಿ ಇದು ಸೊಲ್ಯೂಷನ್ ಪಡ್ಕೊಳ್ಬಹುದು ನಾವು ಕೂಡ. ಹಾಗೂ ಯಾರಿಗೂ ಬೇಕಾದರೂ ಚಿಕ್ಕ ಮಕ್ಕಳಿಗೂ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಆ ಮಕ್ಕಳಿಗೂ ಕೂಡ ಯಾವುದೇ ಒಂದು ಸೈಡ್ ಎಫೆಕ್ಟ್ ಬೀಳೋದಿಲ್ಲ. ನಾನು ಸ್ವಲ್ಪ ಹೊತ್ತು ಜಾಸ್ತಿನೇ ಮಸಾಜ್ ಕೊಡ್ತಾ ಇರೋದು ಸ್ನೇಹಿತರೆ, ಯಾಕಂದರೆ ನಿಮಗೆ ರಿಸಲ್ಟ್ ತೋರಿಸ್ತೇನೆ ನಾನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೀವು ಕೂಡ ಹೀಗೆ ವಾರದಲ್ಲಿ ಒಂದು ಟೂ ಸಲ ಆದರೂ ಹೀಗೆ ಅಪ್ಲೈ ಮಾಡ್ಕೋತಾ ಹೋಗಿ, ನಿಮಗೂ ಕೂಡ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡ್ಬೋದು ಈಗ ಮಸಾಜ್ ಕೊಟ್ಟಾಗಿದೆ ಅಂತ. ಇದನ್ನು ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ವರೆಗೂ ಹೀಗೆ ಚೆನ್ನಾಗಿ ಬಿಟ್ಟಿರಿ. ಇದೆಲ್ಲ ಡ್ರೈ ಆದಮೇಲೆ ನಾನು ಕೈನ ತೊಳ್ಕೊಂಡು ತೋರಿಸ್ತಿರೋದು ನೋಡ್ಬೋದು ಎಷ್ಟು ಚೆನ್ನಾಗಿ ವೈಟ್ ಆಗಿದೆ ಅಂತ. ಹೀಗೆ ನೀವು ಮಾಡ್ಕೊಳ್ತಾ ಬಂದರೆ ಸ್ನೇಹಿತರೆ, ನಿಮ್ಮ ಸ್ಕಿನ್ ಕೂಡ ಪರ್ಮನೆಂಟಾಗಿ ವೈಟ್ ಆಗುತ್ತೆ ಹಾಗೂ ಯಾವುದೇ ಒಂದು ಪಿಂಪಲ್ ಸಮಸ್ಯೆ ಕೂಡ ಬರೋದಿಲ್ಲ. ನೋಡ್ಬೋದು, ನಾನು ಇನ್ನೊಂದು ಕೈ ಕೂಡ ನಿಮಗೆ ತೋರಿಸ್ತಿರೋದು, ಅದು ಎಷ್ಟು ಕಪ್ಪಾಗಿದೆ, ಎರಡಲ್ಲೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡ್ಬೋದು. ನಿಮಗೂ ಕೂಡ ಇವತ್ತಿನ ಒಂದು ಈ ಒಂದು ಫೇಸ್ ಪ್ಯಾಕ್ನ ಇಷ್ಟ ಆದರೆ ಸ್ನೇಹಿತರೆ, ನೀವು ಕೂಡ ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ಮತ್ತೊಂದು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.